ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಚತುರ್ಥ ಸ್ಕಂದದಲ್ಲಿ ಪುರಂಜನನು ಜನ್ಮಾಂತರದಲ್ಲಿ ಹೆಂಗಸಾಗಿ ಹುಟ್ಟಿದುದು, ಅವಿಜ್ಞಾತನ ಉಪದೇಶದಿಂದ ಮುಕ್ತನಾದುದು ಎಂಬ ಇಪ್ಪತ್ತ ಎಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ನಾರದ ಮಹರ್ಷಿಗಳು ಪ್ರಾಚೀನ ಬರ್ಹಿ ಮಹಾರಾಜನನ್ನು ಕುರಿತು ಹೇಳುತ್ತಾರೆ. ಸೈನಿಕ ಭಯನ್ನಾಮ್ನೋ ಯೇ ಬರ್ಹಿಷ್ಮ ಬರ್ಹಿಷ್ಮನಿಷ್ಟಕಾರಿಣಃ ಪ್ರಜ್ವಾರ ಪ್ರಜ್ವಾರ ಕಾಲಕನ್ಯಾಭ್ಯಾಂ ವಿಚೇರು ರವನೀಮಿಯಾಂ ವಿಚೇರು ರವನೀಮಿಮಾಂ. ಬರ್ಹಿಷ್ಮಂತನೇ ಕೇಳು, ಅನಂತರ ಆ ಭಯನೆಂಬ ಯವನ ರಾಜನ ಸೈನಿಕರು ಪ್ರಜ್ವಾರ ಮತ್ತು ಕಾಲಕನ್ಯೆಯಾದ ಜರೆ ಇವರೊಡನೆ ಈ ಭೂಮಿಯಲ್ಲಿ ಎಲ್ಲೆಲ್ಲೂ ಸಂಚರಿಸತೊಡಗಿದರು. ಹೀಗೆ ಸುತ್ತಾಡುತ್ತಿರುವಾಗ ಒಮ್ಮೆ ಅವರು ಮುದಿ ಸರ್ಪದಿಂದ ಸಂರಕ್ಷಿತವಾಗಿ ಎಲ್ಲ ಬಗೆಯ ಸುಖ ಸಾಮಗ್ರಿಗಳಿಂದಲೂ ಸಂಪನ್ನವಾಗಿದ್ದ ಪುರಂಜನನ ಪುರಿಗೆ ಇದ್ದಕ್ಕಿದ್ದಂತೆ ರಭಸದಿಂದ ದಾಳಿಯಿಟ್ಟರು. ಆಗ ಕಾಲಕನ್ಯೆಯು ಆ ಪುರಿಯ ಪ್ರಜೆಗಳನ್ನು ಬಲಾತ್ಕಾರವಾಗಿ ಭೋಗಿಸತೊಡಗಿದಳು. ಆಕೆಯ ಹಿಡಿತಕ್ಕೆ ಸಿಕ್ಕಿದ ಮನುಷ್ಯರು ಶೀಘ್ರದಲ್ಲಿಯೇ ಸತ್ವಹೀನರಾಗಿ ಬಿಡುವರಷ್ಟೇ. ಅದೇ ಸಮಯದಲ್ಲಿ ಆ ಯವನ ರಾಜನು ಕಾಲಕನ್ಯೆಯಿಂದ ಭೋಗಿಸಲ್ಪಡುತ್ತಿದ್ದ ಆ ಪುರದೊಳಕ್ಕೆ ನಾಲ್ಕು ಕಡೆಗಳಿಂದಲೂ ಬೇರೆ ಬೇರೆ ದ್ವಾರಗಳಿಂದ ನುಗ್ಗಿ ಅದನ್ನು ನಾಶಪಡಿಸತೊಡಗಿದನು. ಹೀಗೆ ಆ ಪುರಿಯು ಪೀಡಿತವಾಗುತ್ತಿದ್ದಾಗ ನಾನು ಆ ಪುರಕ್ಕೆ ಒಡೆಯನು, ಅದು ನನಗೆ ಸೇರಿದ್ದು ಎಂಬ ಅಭಿಮಾನದಿಂದ ಕೂಡಿ ಮಮತೆಗೆ ವಶನಾಗಿದ್ದ ದೊಡ್ಡ ಕುಟುಂಬಿಯಾದ ಪುರಂಜನ ರಾಜನನ್ನು ಬಗೆ ಬಗೆಯ ಸಂಕಷ್ಟ ಸಂತಾಪಗಳು ಪೀಡಿಸತೊಡಗಿದವು. ಕಾಲ ಕನ್ಯೆಯು ಆಲಿಂಗನ ಮಾಡಿಕೊಂಡಿದ್ದರಿಂದ ಆತನ ಎಲ್ಲ ಸಂಪತ್ತು ನಷ್ಟವಾಗಿ ಬಿಟ್ಟಿತು. ವಿಷಯಗಳಲ್ಲಿ ಅತ್ಯಂತವಾಗಿ ಆಸಕ್ತನಾಗಿದ್ದ ಕಾರಣ ಆತನು ದೀನನಾಗಿ ವಿವೇಕ ಶಕ್ತಿಯನ್ನು ಕಳೆದುಕೊಂಡನು. ಗಂಧರ್ವರು ಮತ್ತು ಯವನರು ಬಲಾತ್ಕಾರದಿಂದ ಆತನ ಎಲ್ಲ ಸಂಪತ್ತನ್ನು ಕೊಳ್ಳೆ ಹೊಡೆದು ಬಿಟ್ಟರು. ನಗರವೆಲ್ಲ ಧ್ವಂಸವಾಗಿ ಬಿಟ್ಟಿದೆ. ಮಕ್ಕಳು, ಮೊಮ್ಮಕ್ಕಳು, ಸೇವಕರು ಮತ್ತು ಮಂತ್ರಿವರ್ಗದವರೆಲ್ಲರೂ ತನಗೆ ಪ್ರತಿಕೂಲರಾಗಿ ತನ್ನನ್ನು ತಿರಸ್ಕರಿಸುತ್ತಿದ್ದಾರೆ. ಹೆಂಡತಿಯು ಸ್ನೇಹರಹಿತಳಾಗಿ ಬಿಟ್ಟಿದ್ದಾಳೆ. ಕಾಲ ಕನ್ಯೆಯು ದೇಹವನ್ನು ವಶಪಡಿಸಿಕೊಂಡು ಬಿಟ್ಟಿದ್ದಾಳೆ. ಪಾಂಚಾಲ ದೇಶವು ಶತ್ರುಗಳ ಕೈಯಲ್ಲಿ ಸಿಕ್ಕಿ ವಿನಾಶ ಹೊಂದಿದೆ ಎಂಬುದನ್ನು ಗಮನಿಸಿ ಆತನು ಚಿಂತಾ ಸಾಗರದಲ್ಲಿ ಮುಳುಗಿ ಹೋದನು. ಆ ವಿಪತ್ತಿನಿಂದ ಪಾರಾಗುವ ಯಾವ ಉಪಾಯವೋ ಆತನಿಗೆ ತಿಳಿಯದೇ ಹೋಯಿತು. ಕಾಲ ಕನ್ಯೆಯು ಯಾವುದನ್ನು ಸಾರಹೀನವನ್ನಾಗಿ ಮಾಡಿಬಿಟ್ಟಳೋ ಆ ಭೋಗಗಳಿಗೆ ಆಸೆ ಪಡುತ್ತಾ ಆತನು ದೈನ್ಯವನ್ನು ಹೊಂದಿದನು. ತನ್ನ ಪರಲೋಕ ಗತಿಯನ್ನು, ಪರಮಾತ್ಮ ಸ್ನೇಹವನ್ನು ಮರೆತು ಆತನು ಹೆಂಡತಿ ಮಕ್ಕಳನ್ನು ಸಾಕಿ ಮುದ್ದಿಸುವುದರಲ್ಲಿಯೇ ಆಸಕ್ತನಾಗಿದ್ದನಷ್ಟೇ.
ಆಗಲೂ ಆತನಿಗೆ ಅದೇ ಚಿಂತೆ. ಆ ಸ್ಥಿತಿಯಲ್ಲಿ ಬಿಟ್ಟು ಹೋಗಲು ಇಷ್ಟವಿಲ್ಲದಿದ್ದರೂ ಆತನು ಆ ನಗರವನ್ನು ಬಿಟ್ಟು ಹೋಗಲೇಬೇಕಾಯಿತು. ಏಕೆಂದರೆ ಅದನ್ನು ಗಂಧರ್ವರು ಮತ್ತು ಯವನರು ಮುತ್ತಿ ಲೂಟಿ ಮಾಡಿದ್ದರು ಮತ್ತು ಕಾಲ ಕನ್ಯೆಯು ತುಳಿದು ಹಾಕಿಬಿಟ್ಟಿದ್ದಳು. ಅಷ್ಟೇ ಅಲ್ಲದೆ ಯವನ ರಾಜನಾದ ಭಯನ ಅಣ್ಣನಾದ ಪ್ರಜ್ವಾರನು ತನ್ನ ತಮ್ಮನಿಗೆ ಪ್ರಿಯವನ್ನು ಉಂಟು ಮಾಡುವ ಸಲುವಾಗಿ ಆ ಇಡೀ ನಗರಕ್ಕೆ ನಗರಿಗೆ ಬೆಂಕಿಯನ್ನು ಹಚ್ಚಿಬಿಟ್ಟನು. ಹಾಗೆಯೇ ನಮ್ಮ ತಮ್ಮ ನಗರಿಯು ಉರಿದು ಹೋಗುತ್ತಿರುವುದನ್ನು ಕಂಡು ಪುರ ನಿವಾಸಿಗಳಿಗೂ ಸೇವಕ ಗಣಕ್ಕೂ ಸಂತಾನಗಳ ಸಮೂಹಕ್ಕೂ ಕುಟುಂಬದ ಯಜಮಾನನಿ ಯಜಮಾನಿ ಎಂದೊಡಗೂಡಿದ ಕುಟುಂಬ ವತ್ಸಲನಾಗಿದ್ದ ಪುರಂಜನ ರಾಜನಿಗೂ ಅತಿ ದುಃಖವಾಗಿತು. ನಗರವು ಕಾಲ ಕನ್ಯೆಯ ಕೈಗೆ ಸಿಕ್ಕಿ ಹಾಕಿಕೊಂಡಿರುವುದನ್ನು ಕಂಡು ನಗರವನ್ನು ಸಂರಕ್ಷಣೆ ಮಾಡುತ್ತಿದ್ದ ಸರ್ಪಕ್ಕೂ ಬಹಳ ಪೀಡೆಯುಂಟಾಯಿತು. ಏಕೆಂದರೆ ಯವನರು ಅದರ ವಾಸಸ್ಥಾನದ ಮೇಲೂ ಅಧಿಕಾರ ಪಡೆದುಕೊಂಡು ಬಿಟ್ಟಿದ್ದರು ಮತ್ತು ಪ್ರಜ್ವಾರನು ಅದರ ಮೇಲೂ ಅಂದರೆ ಆ ಸರ್ಪದ ಮೇಲೂ ಆಕ್ರಮಣ ನಡೆಸಿದನು. ಆ ನಗರವನ್ನು ರಕ್ಷಿಸುವ ಸಾಮರ್ಥ್ಯವು ತನಗೆ ಇಲ್ಲದೆ ಹೋಗಲಾಗಿ ಆ ಮಹಾ ಸರ್ಪವು ಮರವು ಬೆಂಕಿಯಿಂದ ಉರಿಯುತ್ತಿದ್ದರೆ ಪೊಟರೆಯಲ್ಲಿರುವ ಸರ್ಪವು ಮರವನ್ನು ಬಿಟ್ಟು ಹೊರಟು ಹೋಗುವಂತೆ ತಾನು ಅತಿ ಕಷ್ಟದಿಂದ ನಡುಗುತ್ತಾ ಅಲ್ಲಿಂದ ಓಡಿ ಹೋಗಲು ಬಯಸಿತು. ಅದರ ಅಂಗಗಳು ಮತ್ತು ಉಪಾಂಗಗಳೆಲ್ಲವೂ ಶಿಥಿಲವಾಗಿ ಬಿಟ್ಟಿದ್ದವು. ಗಂಧರ್ವರು ಅದರ ಎಲ್ಲ ಶಕ್ತಿಯನ್ನು ನಷ್ಟಪಡಿಸಿ ಬಿಟ್ಟಿದ್ದರು. ಆದುದರಿಂದ ಯವನ ಶತ್ರುಗಳು ತಡೆದಾಗ ಅದು ದುಃಖದಿಂದ ಗೋಳಾಡತೊಡಗಿತು. ಮನೆ, ಒಡಲು ಮಂತ ಮೊದಲಾದವುಗಳಲ್ಲಿ ತಾನು ತನ್ನದು ಎಂಬ ಭಾವವನ್ನು ಇಟ್ಟುಕೊಂಡಿದ್ದರಿಂದ ಪುರಂಜನ ರಾಜನು ಅತ್ಯಂತ ಬುದ್ಧಿಹೀನನಾಗಿ ಬಿಟ್ಟಿದ್ದನು. ಹೆಂಡತಿಯ ಪ್ರೇಮದ ಸಂಕೋಲೆಯಲ್ಲಿ ಸಿಲುಕಿ ಆತನು ಅತ್ಯಂತ ದೀನನಾಗಿ ಬಿಟ್ಟಿದ್ದನು. ಅವುಗಳನ್ನು ಅಗಲಿ ಹೋಗುವ ಕಾಲವು ಬರಲು ಮಕ್ಕಳು, ಮೊಮ್ಮಕ್ಕಳು, ಸೊಸೆ, ಅಳಿಯ, ಸೇವಕರು, ಮನೆ, ಭಂಡಾರ, ಕಾರ್ಯಾಗಾರ ಮತ್ತು ಇತರ ಪದಾರ್ಥಗಳಲ್ಲಿ ಆತನಿಗೆ ಮಮತೆಯು ಇನ್ನೂ ಉಳಿದುಕೊಂಡಿತ್ತು. ಅವುಗಳ ಭೋಗವನ್ನು ಎಂದಿಗೂ ಅನುಭವಿಸಿ ತೀರಿಸಲಾಗುತ್ತಿರಲಿಲ್ಲ. ಈ ಎಲ್ಲ ಕಾರಣಗಳಿಂದ ಆತನು ಬಗೆ ಬಗೆಯಾಗಿ ಚಿಂತೆ ಪಡತೊಡಗಿದನು. ಶ್ರೋತೃಗಳೇ, ಇಲ್ಲಿ ಐದು ಹೆಡೆಗಳ ಆ ಸರ್ಪವನ್ನು ಪಂಚ ಪ್ರಾಣಗಳಿಗೆ ಹೋಲಿಸಬಹುದು. ಅಯ್ಯೋ, ನಾನು ಪರಲೋಕಕ್ಕೆ ಹೋಗಿಬಿಟ್ಟ ಬಳಿಕ ಈ ದೊಡ್ಡ ಕುಟುಂಬಕ್ಕೆ ಒಡತಿಯಾದ ನನ್ನ ಈ ಹೆಂಡತಿಯು ಅಸಹಾಯಳಾಗಿ ಹೇಗೆ ತಾನೇ ತನ್ನನ್ನು ನಿರ್ವಹಿಸಿಕೊಳ್ಳುವಳು? ಈ ಮಕ್ಕಳು ಮರಿಗಳನ್ನು ಕುರಿತ ಚಿಂತೆಯೇ ಈಕೆಯನ್ನು ತಿಂದು ಹಾಕಿಬಿಡುವುದಲ್ಲ. ಈಕೆಗೆ ನನ್ನ ಮೇಲೆ ಅದೆಷ್ಟು ಪ್ರೀತಿ. ನಾನು ಊಟ ಮಾಡದ ಹೊರತು ತಾನು ಊಟ ಮಾಡುತ್ತಿರಲಿಲ್ಲ. ನಾನು ಸ್ನಾನ ಮಾಡದ ಹೊರತು ತಾನು ಸ್ನಾನ ಮಾಡುತ್ತಿರಲಿಲ್ಲ. ಸದಾ ನನ್ನ ಸೇವೆಯಲ್ಲಿಯೇ ಆಸಕ್ತಳಾಗಿರುತ್ತಿದ್ದಳು. ನಾನೇನಾದರೂ ಮುನಿಸಿಕೊಂಡರೆ ಭಯದಿಂದ ನಡುಗುತ್ತಿದ್ದಳು. ನಾನು ಗದರಿಸಿದರೆ ಹೆದರಿಕೆಯಿಂದ ಬಾಯಿ ಮುಚ್ಚಿಕೊಂಡು ಬಿಡುತ್ತಿದ್ದಳು. ನಾನೇನಾದರೂ ತಪ್ಪು ಮಾಡಿದರೆ ನನಗೆ ಎಚ್ಚರಿಕೆಯನ್ನು ನೀಡುತ್ತಿದ್ದಳು. ಈಕೆಗೆ ನನ್ನ ಮೇಲೆ ಪ್ರೀತಿಯು ಎಷ್ಟು ಹೆಚ್ಚಾಗಿತ್ತೆಂದರೆ ನಾನೇನಾದರೂ ಪರದೇಶಕ್ಕೆ ಹೋದರೆ ಆಗ ಈಕೆಯು ಅಗಲಿಕೆಯ ದುಃಖದಿಂದ ಒಣಗಿ ಹೋಗುತ್ತಿದ್ದಳು. ಈಕೆಯು ವೀರಮಾತೆಯೇನೋ ಹೌದು, ಆದರೂ ನನ್ನ ಅನಂತರ ಈ ಗೃಹಸ್ಥಾಶ್ರಮದ ವ್ಯವಹಾರವನ್ನು ನಿಭಾಯಿಸಿಯಾಳೆ.
ನನ್ನನ್ನೇ ಏಕಮಾತ್ರ ಆಧಾರವನ್ನಾಗಿ ಹೊಂದಿ ಇಲ್ಲಿರುವ ನನ್ನ ಪುತ್ರ ಪುತ್ರಿಯರು ನಾನು ಹೊರಟು ಹೋದ ಬಳಿಕ ಹೇಗೆ ತಾನೇ ಜೀವನವನ್ನು ಧರಿಸಿಯಾರು? ಸಮುದ್ರ ಮಧ್ಯದಲ್ಲಿ ಹಡಗು ಒಡೆದು ಹೋಗಲಾಗಿ ಕಳವಳ ಪಡುವ ಹಡಗಿನ ಪ್ರಯಾಣಿಕರಂತೆ ಒದ್ದಾಡುವರಲ್ಲವೇ ಎಂದು ಮೊದಲಾಗಿ ಪುರಂಜನನು ಚಿಂತಿಸತೊಡಗಿದನು. ಜ್ಞಾನದೃಷ್ಟಿಯಿಂದ ನೋಡಿದಾಗ ಹೀಗೆಲ್ಲ ಶೋಕಪಡುವುದು ಅನುಚಿತವಾಗಿದ್ದರೂ ಪುರಂಜನನು ಅಜ್ಞಾನಕ್ಕೆ ಒಳಪಟ್ಟು ಹೀಗೆ ದೀನವಾದ ಬುದ್ಧಿಯಿಂದ ತನ್ನ ಹೆಂಡತಿ ಮಕ್ಕಳಿಗಾಗಿ ದುಃಖದಿಂದ ಕಳವಳಪಡುತ್ತಿದ್ದನು. ಅದೇ ಸಮಯದಲ್ಲಿ ಆ ಬಡಪಾಯಿಗಳನ್ನು ಹಿಡಿದು ಹಾಕುವುದಕ್ಕಾಗಿ ಭಯನೆಂಬ ಯವನರಾಜನು ಅಲ್ಲಿಗೆ ಬಂದನು. ಯವನರು ಪಶುವನ್ನು ಹೇಗೋ ಹಾಗೆ ರಾಜನನ್ನು ಕಟ್ಟಿಹಾಕಿ ತಮ್ಮ ಜಾಗಕ್ಕೆ ಸೆಳೆದೊಯ್ಯತೊಡಗಿದರು. ಆಗ ಆತನ ಅನುಚರರು ಕಡು ಶೋಕದಿಂದ ಪೀಡಿತರಾಗಿ ದುಗುಡದಿಂದ ಆತನ ಹಿಂದೆ ಹೋದರು. ಯವನರಿಂದ ತಲೆಹಿಡಿಯಲ್ಪಟ್ಟಿದ್ದ ಸರ್ಪವು ಆಗ ಆ ಪುರಿಯನ್ನು ಬಿಟ್ಟು ಅವರೆಲ್ಲರ ಹಿಂದೆಯೇ ಹೋಯಿತು. ಅದು ಹೋದೊಡನೆಯೇ ಇಡೀ ನಗರವು ಭಿನ್ನ ಭಿನ್ನವಾಗಿ ತನ್ನ ಪ್ರಕೃತಿಯಲ್ಲಿ ಲಯ ಹೊಂದಿತು. ಹೀಗೆ ಮಹಾಬಲಶಾಲಿಯಾದ ಯವನರಾಜನು ಬಲಾತ್ಕಾರದಿಂದ ಸೆಳೆದೊಯ್ಯುತ್ತಿದ್ದರು. ಅಜ್ಞಾನದಲ್ಲಿ ಮುಳುಗಿ ಹೋಗಿದ್ದುದರಿಂದ ತನ್ನ ಹಿತೈಷಿಯು ಹಳೆಯ ಮಿತ್ರನೂ ಆಗಿದ್ದ ಅವಿಜ್ಞಾತನನ್ನು ಆ ಪುರಂಜನನು ಸ್ಮರಿಸಲಿಲ್ಲ. ಹಿಂದೆ ಪುರಂಜನನ ಯಜ್ಞಗಳಲ್ಲಿ ಬಲಿಕೊಡಲ್ಪಟ್ಟಿದ್ದ ಪಶುಗಳೇ ಆಗ ರಾಜನು ತಮಗೆ ಕೊಟ್ಟಿದ್ದ ಪೀಡೆಯನ್ನು ನೆನೆಸಿಕೊಂಡು ಕ್ರೋಧದಿಂದ ಆತನನ್ನು ಕೊಡಲಿಗಳಿಂದ ಕತ್ತರಿಸತೊಡಗಿದವು. ಅನೇಕ ವರ್ಷಗಳ ಕಾಲ ಅವಿವೇಕದ ಸ್ಥಿತಿಯಲ್ಲೇ ಇದ್ದು ಆತನು ನಿರಂತರವಾಗಿ ಕಷ್ಟಗಳನ್ನು ಅನುಭವಿಸತೊಡಗಿದನು. ಸ್ತ್ರೀಯನ್ನು ಕುರಿತ ಆಸಕ್ತಿಯಿಂದ ಆತನಿಗೆ ಇಂತಹ ದುರ್ಗತಿಯು ಉಂಟಾಯಿತು. ತನ್ನ ಕೊನೆಗಾಲದಲ್ಲಿಯೂ ಸ್ತ್ರೀ ಚಿಂತನೆಯನ್ನೇ ಮಾಡುತ್ತಿದ್ದುದರಿಂದ ಪುರಂಜನ ರಾಜನು ಮುಂದಿನ ಹುಟ್ಟಿನಲ್ಲಿ ರಾಜ್ಯ ರಾಜಶ್ರೇಷ್ಠನಾದ ವಿದರ್ಭರಾಜನ ಮನೆಯಲ್ಲಿ ಒಬ್ಬ ಸುಂದರಿಯಾದ ಕನ್ಯೆಯಾಗಿ ಜನ್ಮ ಪಡೆದನು. ಆ ವಿದರ್ಭ ಪುತ್ರಿಯು ವಿದರ್ಭ ಪುತ್ರಿಯ ವಿವಾಹ ಕಾಲವು ಸನ್ನಿಹಿತವಾಗಲು ತಂದೆ ವಿದರ್ಭ ಭೂಪತಿಯು ಸರ್ವಶ್ರೇಷ್ಠನಾದ ಪರಾಕ್ರಮಿಯು ಮಾತ್ರವೇ ಈ ನನ್ನ ಪುತ್ರಿಯ ಕೈ ಹಿಡಿಯಬಲ್ಲನು ಎಂದು ಘೋಷಣೆ ಮಾಡಿದನು. ಆಗ ಶತ್ರುಪುರಗಳನ್ನು ಗೆಲ್ಲುವುದರಲ್ಲಿ ಸಮರ್ಥನಾದ ಶೂರವೀರನಾದ ಪಾಂಡ್ಯ ನರೇಶ ಮಲಯಧ್ವಜನು ಯುದ್ಧ ಭೂಮಿಯಲ್ಲಿ ಎಲ್ಲ ರಾಜರನ್ನು ಸೋಲಿಸಿ ವಿದರ್ಭ ಪುತ್ರಿಯನ್ನು ಮದುವೆಯಾದನು. ಆಕೆಯಲ್ಲಿ ಆ ಮಲಯಧ್ವಜನು ಸುಂದರಿಯಾಗಿದ್ದ ಒಬ್ಬ ಕನ್ಯೆಯನ್ನು ಮತ್ತು ಆಕೆಯ ತಮ್ಮಂದಿರನ್ನಾಗಿ ಏಳು ಮಂದಿ ಪುತ್ರರನ್ನು ಪಡೆದನು. ಆ ಪುತ್ರರೇ ಮುಂದೆ ದ್ರಾವಿಡ ದೇಶದ ಏಳು ಮಂದಿ ರಾಜರಾದರು. ಎಲೈ ರಾಜನೇ, ನಂತರ ಆನಂತರ ಆ ಮಲಯಧ್ವಜ ಮಹಾರಾಜನ ಏಳು ಮಂದಿ ಪುತ್ರರಿಗೂ ಬಹುಮಂದಿ ಪುತ್ರರು ಹುಟ್ಟಲು ಆ ವಂಶದವರು ಈ ಭೂಮಿಯನ್ನು ಮನ್ವಂತರದ ಕೊನೆಯವರೆಗೂ ಮತ್ತು ಅದರ ನಂತರವೂ ಅನುಭವಿಸುವರು. ಮಲಯಧ್ವಜ ರಾಜನ ಮೊದಲನೆಯ ಪುತ್ರಿಯು ತುಂಬಾ ವ್ರತನಿಷ್ಠಳಾಗಿದ್ದಳು. ಅಗಸ್ತ್ಯ ಮಹರ್ಷಿಗಳು ಆಕೆಯನ್ನು ವಿವಾಹ ಮಾಡಿಕೊಂಡು ದೃಢಚ್ಯುತನೆಂಬ ಪುತ್ರನನ್ನು ಆಕೆಯಿಂದ ಪಡೆದರು.
ದೃಢಚ್ಯುತನ ಸುಪುತ್ರನು ಇದ್ಮವಾಹನನೆನಿಸಿದನು. ಕಡೆಗೆ ಆ ರಾಜರ್ಷಿ ಮಲಯಧ್ವಜನು ಭೂಮಿಯನ್ನು ತನ್ನ ಪುತ್ರರಿಗೆ ಹಂಚಿಕೊಟ್ಟು ಭಗವಂತನಾದ ಶ್ರೀಕೃಷ್ಣನನ್ನು ಆರಾಧಿಸಬೇಕೆಂಬ ಇಚ್ಛೆಯಿಂದ ಕುಲಪರ್ವತಗಳಲ್ಲೊಂದಾದ ಮಲಯ ಪರ್ವತಕ್ಕೆ ಹೊರಟು ಹೋದರು. ಆಗ ಚಂದ್ರಿಕೆಯು ಚಂದ್ರನನ್ನು ಅನುಸರಿಸುವಂತೆ ಸುಂದರಿಯಾದ ವಿದರ್ಭ ರಾಜನ ಪುತ್ರಿಯು ತನ್ನ ಮನೆ, ಮಕ್ಕಳು ಮತ್ತು ಭೋಗಗಳೆಲ್ಲವನ್ನೂ ತೊರೆದು ತನ್ನ ಪತಿಯಾದ ಪಾಂಡ್ಯ ನರೇಶನನ್ನೇ ಅನುಸರಿಸಿ ಹೋದಳು. ಪಾಂಡ್ಯ ಭೂಪತಿಯು ತಪಸ್ಸಿಗಾಗಿ ಬಂದ ಆ ಜಾಗದಲ್ಲಿ ಚಂದ್ರವಸ, ತಾಮ್ರಪರ್ಣಿ ಮತ್ತು ವಟೋದಕ ಎಂಬ ಮೂರು ನದಿಗಳು ಹರಿಯುತ್ತಿದ್ದವು. ರಾಜನು ಆ ನದಿಗಳ ಪವಿತ್ರವಾದ ತೀರ್ಥಗಳಲ್ಲಿ ಸ್ನಾನ ಮಾಡಿ ಪ್ರತಿದಿನವೂ ತನ್ನ ದೇಹವನ್ನು, ತನ್ನ ಮನಸ್ಸನ್ನು ಶುಚಿಗೊಳಿಸಿಕೊಳ್ಳುತ್ತಿದ್ದನು. ಅಲ್ಲಿ ಆತನು ಗೆಡ್ಡೆ, ಗೆಣಸು, ಬೀಜ, ಹಣ್ಣು, ಹೂವು, ಎಲೆ, ನೀಲ್, ಹುಲ್ಲು ಮತ್ತು ನೀರು ಇವುಗಳಿಂದಲೇ ದೇಹಯಾತ್ರೆಯನ್ನು ನಡೆಸುತ್ತಾ ಬಹು ಕಠೋರವಾದ ತಪಸ್ಸನ್ನು ಆಚರಿಸಿದನು. ಅದರಿಂದ ಆತನ ದೇಹವು ತುಂಬಾ ಸೊರಗಿ ಹೋಯಿತು. ಆತನು ಎಲ್ಲರಲ್ಲೂ ಸಮದೃಷ್ಟಿಯನ್ನು ಇಟ್ಟುಕೊಂಡು ಶೀತೋಷ್ಣ, ಮಳೆ, ಗಾಳಿ, ಹಸಿವು, ಬಾಯಾರಿಕೆ, ಪ್ರಿಯ ಅಪ್ರಿಯ, ಸುಖ ದುಃಖಗಳೇ ಮುಂತಾದ ದ್ವಂದ್ವಗಳ ಮೇಲೆ ಜಯವನ್ನು ಗಳಿಸಿದನು. ತಪಸ್ಸು ಮತ್ತು ಉಪಾಸನೆಗಳಿಂದ ವಾಸನೆಗಳನ್ನು ನಿರ್ಮೂಲಗೊಳಿಸಿ ಯಮ ನಿಯಮಗಳೇ ಮುಂತಾದವುಗಳ ಮೂಲಕ ಇಂದ್ರಿಯ, ಪ್ರಾಣ ಮತ್ತು ಮನಸ್ಸುಗಳನ್ನು ವಶಪಡಿಸಿಕೊಂಡು ಸಮಾಧಿಯಲ್ಲಿ ಆತ್ಮವನ್ನು ಪರಬ್ರಹ್ಮದಲ್ಲಿ ಸೇರಿಸಿದನು. ಹೀಗೆ ಆತನು ದೇವಮಾನದ ನೂರು ವರ್ಷಗಳ ಕಾಲ ಕಂಬದಂತೆ ನಿಶ್ಚಲವಾಗಿ ಒಂದೇ ಸ್ಥಾನದಲ್ಲಿ ನಿಂತಿದ್ದನು. ಭಗವಂತನಾದ ವಾಸುದೇವನಲ್ಲಿ ಸ್ಥಿರವಾದ ರತಿಯುಂಟಾಗಿದ್ದುದರಿಂದ ಆತನಿಗೆ ಅಷ್ಟು ಕಾಲದವರೆಗೂ ದೇಹ ಮುಂತಾದವುಗಳ ಇರುವಿಕೆಯೂ ತೋರಲಿಲ್ಲ. ಸವ್ಯಾಪಕತೆಯಾತ್ಮಾನಂ ವ್ಯತಿರಿಕ್ತತಯ ವ್ಯತಿರಿಕ್ತತೆಯಾತ್ಮನಿ ವಿದ್ವಾನ್ ಸ್ವಪ್ನ ಇವಾಮರ್ಶ ಸಾಕ್ಷಿಣಂ ವಿರರಾಮಃ. ಪರಮಾತ್ಮನು ಎಲ್ಲರಲ್ಲೂ ಎಲ್ಲವನ್ನೂ ವ್ಯಾಪಿಸಿಕೊಂಡಿದ್ದಾನೆ. ಅವನು ಎಲ್ಲಕ್ಕಿಂತಲೂ ಬೇರೆಯಾಗಿ ವಿಲಕ್ಷಣನಾಗಿದ್ದಾನೆ, ಎಲ್ಲಕ್ಕೂ ಸಾಕ್ಷಿಯಾಗಿದ್ದಾನೆ ಎಂಬುದನ್ನು ಆ ಮಲಯ ಧ್ವಜ ಮಹಾರಾಜನು ಕನಸಿನಲ್ಲಿ ಹೇಗೋ ಹಾಗೆ ತನ್ನೊಳಗೆ ಕಂಡುಕೊಂಡು ವಿಶ್ರಾಂತಿ ಪಡೆದನು. ಸಾಕ್ಷಾತ್ ಭಗವತೋಕ್ತೇನ ಗುರುಣಾ ಹರಿಣಾ ನೃಪ ವಿಶುದ್ಧ ಜ್ಞಾನದೀಪೇನ ಸ್ಫುರತಾ ವಿಶ್ವತೋಮುಖಂ ಪರೇ ಬ್ರಹ್ಮಣಿ ಚಾತ್ಮಾನಂ ಪರಂ ಬ್ರಹ್ಮ ತಥಾತ್ಮನಿ ವೀಕ್ಷಮಾಣೋ ವಿಹಾಯೇಕ್ಷಾಮಸ್ಮಾದು ಪರಮ ಪರರಾಮಃ. ಎಲೈ ರಾಜನೇ, ಆ ಮಲಯಧ್ವಜನು ಆದಿ ಗುರುವು ಅಖಿಲ ಗುರುವು ಆಗಿರುವ ಭಗವಂತನಾದ ಸಾಕ್ಷಾತ್ ಶ್ರೀಹರಿಯಿಂದ ಉಪದೇಶ ಮಾಡಲ್ಪಟ್ಟು ಸರ್ವತೋಮುಖವಾಗಿ ಬೆಳಗುತ್ತಿರುವ ಪರಿಶುದ್ಧವಾದ ಜ್ಞಾನ ದೀಪದಿಂದ ಪರಬ್ರಹ್ಮದಲ್ಲಿ ತನ್ನನ್ನು ಮತ್ತು ತನ್ನಲ್ಲಿ ಪರಬ್ರಹ್ಮವನ್ನು ನೋಡುತ್ತಾ ಪ್ರಾಕೃತವಾದ ನೋಟವನ್ನು ತೊರೆದು ಈ ಸಂಸಾರದಿಂದ ಪರಮ ವಿಶ್ರಾಂತಿಯನ್ನು ಪಡೆದನು. ರಾಜೇಂದ್ರನೇ, ಪತಿವ್ರತ ಶಿರೋಮಣಿಯಾದ ವಿದರ್ಭ ರಾಜಪುತ್ರಿಯು ಅಲ್ಲಿ ಎಲ್ಲ ಭೋಗಗಳನ್ನು ತೊರೆದು ಮಹಾಪ್ರೇಮದಿಂದ ಪರಮ ಧರ್ಮಜ್ಞನಾದ ತನ್ನ ಪತಿ ಮಲಯಧ್ವಜನ ಸೇವೆಯನ್ನು ಮಾಡುತ್ತಿದ್ದಳು. ಆಕೆಯು ನಾರು ಮಡಿಯನ್ನುಟ್ಟು ವ್ರತ ಉಪವಾಸಾದಿಗಳನ್ನು ಮಾಡುತ್ತಿದ್ದುದರಿಂದ ಆಕೆಯ ಶರೀರವು ತುಂಬಾ ಕೃಶವಾಗಿ ಬಿಟ್ಟಿತ್ತು.
ತಲೆಗೂದಲು ಸಂಸ್ಕಾರವಿಲ್ಲದೆ ಜಡೆಯಾಗಿ ಬಿಟ್ಟಿತ್ತು. ಆಗ ಆಕೆಯು ತನ್ನ ಪತಿದೇವನ ಪಕ್ಕದಲ್ಲಿ ಶಾಂತವಾದ ಅಗ್ನಿಜ್ವಾಲೆಯಂತೆ ಪ್ರಶಾಂತವಾದ ಮನಸ್ಸು ಮುಖ ಮುದ್ರೆಗಳಿಂದ ಶೋಭಿಸುತ್ತಿದ್ದಳು. ಆ ವೇಳೆಗಾಗಲೇ ಆಕೆಯ ಪ್ರಿಯತಮನು ಪರಮ ಪದವನ್ನು ಸೇರಿಕೊಂಡು ಬಿಟ್ಟಿದ್ದನು. ಜೀವವು ದೇಹದಿಂದ ಹೋಗಿದ್ದರೂ ಆತನ ಆಸನ ಬಂಧವು ಮಾತ್ರ ಹಾಗೆಯೇ ಸ್ಥಿರವಾಗಿತ್ತು. ಆ ರಹಸ್ಯವನ್ನು ಅರಿಯದೆ ಆ ಮುಗ್ಧೆಯು ಆತನ ದೇಹದ ಬಳಿಗೆ ಹೋಗಿ ಹಿಂದಿನಂತೆಯೇ ಸೇವೆ ಉಪಚಾರಗಳನ್ನು ಮಾಡತೊಡಗಿದಳು. ಹೀಗೆ ಪಾದಸೇವೆ ಮಾಡುತ್ತಿದ್ದಾಗ ಪತಿದೇವನ ಚರಣಗಳಲ್ಲಿ ಶಾಖವು ಸ್ವಲ್ಪವೂ ಕಾಣದೆ ಹೋಗಲು ಆಕೆಯು ಹಿಂಡನ್ನು ಅಗಲಿದ ಹೆಣ್ಣು ಹುಲ್ಲೆಯಂತೆ ಗಾಬರಿಗೊಂಡು ಕಳವಳಿಸಿದಳು. ನನಗೆ ಎಂತಹ ದೈನ್ಯಾವಸ್ಥೆಯು ಬಂದಿತು, ಬಂಧುವನ್ನು ಕಳೆದುಕೊಂಡು ಒಬ್ಬಂಟಿಗಳಾದನಲ್ಲ ಎಂದು ತನ್ನ ಬಗೆಗೆ ಶೋಕಿಸುತ್ತಾ ಕಣ್ಣೀರು ಧಾರೆಯಿಂದ ಸ್ತನಗಳು ನೆನೆಯುತ್ತಿರಲು ಗಟ್ಟಿಯಾಗಿ ರೋಧಿಸತೊಡಗಿದಳು. ಓ ರಾಜರ್ಷಿಯೇ, ಏಳು ಏಳು, ಸಮುದ್ರದಿಂದ ಸುತ್ತುವರಿಯಲ್ಪಟ್ಟಿರುವ ಈ ಭೂದೇವಿಯು ದರೋಡೆಗಾರರಿಂದಲೂ ಅಧರ್ಮಿಷ್ಠರಾದ ರಾಜರಿಂದಲೂ ಭಯಪಡುತ್ತಿದ್ದಾಳೆ. ನೀನು ಈಕೆಯನ್ನು ರಕ್ಷಿಸು ಎಂದು ಮೊರೆಯಿಡುತ್ತಾ ವಿಲಪಿಸಿದಳು. ಪತಿಯೊಡನೆ ಅರಣ್ಯಕ್ಕೆ ತೆರಳಿದ್ದ ಆ ಅಬಲೆಯು ಹೀಗೆ ವಿಲಪಿಸುತ್ತಾ ಪತಿಯ ಪಾದಗಳ ಮೇಲೆ ಬಿದ್ದು ಅಳುತ್ತಾ ಕಣ್ಣೀರು ಸುರಿಸುತ್ತಿದ್ದಳು. ಆಕೆಯು ಕಟ್ಟಿಗೆಗಳಿಂದ ಚಿತೆಯನ್ನು ರಚಿಸಿ ಅದರ ಮೇಲೆ ಪತಿಯ ಶವವನ್ನಿರಿಸಿ ಬೆಂಕಿಯನ್ನಿಟ್ಟು ರೋಧಿಸುತ್ತಾ ತಾನು ಸಹಗಮನ ಮಾಡಲು ನಿಶ್ಚಯಿಸಿದಳು. ರಾಜೇಂದ್ರನೇ, ಆಗ ಅಲ್ಲಿಗೆ ಆಕೆಯ ಹಳೆಯ ಗೆಳೆಯನಾಗಿ ಆತ್ಮಜ್ಞಾನಿಯಾಗಿದ್ದ ಬ್ರಾಹ್ಮಣನೊಬ್ಬನು ಬಂದನು. ಆತನು ಅಳುತ್ತಿದ್ದ ಆ ಅಬಲೆಯನ್ನು ಸವಿಮಾತುಗಳಿಂದ ಸಂತೈಸುತ್ತಾ ಹೀಗೆಂದನು: ಯಾರಮ್ಮ ನೀನು? ಯಾರ ಮಗಳು? ನೀನು ಯಾರ ಹೆಂಡತಿಯಾಗಿದ್ದೀಯೇ? ಮಲಗಿಕೊಂಡಿರುವ ಯಾವನೋ ಪುರುಷನನ್ನು ಕುರಿತು ಅಳುತ್ತಿದ್ದೀಯಲ್ಲ, ಈತನು ಯಾರು? ನಾನು ಯಾರೆಂಬುದು ನಿನಗೆ ಗೊತ್ತಿಲ್ಲವೇ? ನೀನು ಯಾರ ಜೊತೆಯಲ್ಲಿ ಹಿಂದೆ ಓಡಾಡುತ್ತಿದ್ದೆಯೋ ಆ ನಿನ್ನ ಮಿತ್ರನೇ ನಾನಮ್ಮ. ಮಿತ್ರನೇ, ನಿನಗೆ ಅವಿಜ್ಞಾತನೆಂಬ ಒಬ್ಬ ಗೆಳೆಯನಿದ್ದ ಎಂಬುದು ನೆನಪಿನಲ್ಲಿದೆಯೇ? ಆ ಅವಿಜ್ಞಾತನೇ ನಾನು. ನೀನು ಭೂಮಿಯ ಭೋಗಗಳನ್ನು ಅನುಭವಿಸುವುದಕ್ಕೋಸ್ಕರ ವಾಸದ ಜಾಗವನ್ನು ಹುಡುಕುತ್ತಾ ನನ್ನನ್ನು ಬಿಟ್ಟು ಹೊರಟು ಬಿಟ್ಟೆ. ಆರ್ಯನೇ, ನಾನು ಮತ್ತು ನೀನು ಇಬ್ಬರೂ ಹಿಂದೆ ಪರಸ್ಪರ ಮಿತ್ರರಾಗಿ ಮಾನಸ ಸರೋವರದಲ್ಲಿ ವಾಸ ಮಾಡುತ್ತಿದ್ದ ಹಂಸಗಳಪ್ಪ. ಹಿಂದೆ ನಾವಿಬ್ಬರೂ ಸಾವಿರಾರು ವರ್ಷಗಳವರೆಗೆ ವಾಸಕ್ಕೆ ಜಾಗವಿಲ್ಲದೆಯೇ ಇರುತ್ತಿದ್ದೆವು. ಆದರೆ ಗೆಳೆಯನೇ, ನೀನು ವಿಷಯಗಳನ್ನು ಭೋಗಿಸುವ ಇಚ್ಛೆಯಿಂದ ನನ್ನನ್ನು ಬಿಟ್ಟು ಈ ಭೂಮಿಗೆ ಬಂದು ಬಿಟ್ಟೆ. ಇಲ್ಲಿ ಅಲೆದಾಡುತ್ತಾ ಇರುವಾಗ ಒಬ್ಬ ಹೆಂಗಸು ನಿರ್ಮಿಸಿದ್ದ ಒಂದು ಜಾಗವನ್ನು ನೀನು ನೋಡಿದೆ. ಅದರಲ್ಲಿ ಐದು ತೋಟಗಳು, ಒಂಬತ್ತು ಬಾಗಿಲುಗಳು, ಒಬ್ಬ ದ್ವಾರಪಾಲಕನು, ಮೂರು ಕೋಟೆಗಳು, ಆರು ಮಂದಿ ಸಾಮಗ್ರಿಗಳನ್ನೊದಗಿಸುವ ವರ್ತಕರು, ಐದು ಅಂಗಡಿಗಳು ಮತ್ತು ಅನೇಕ ಪ್ರಜೆಗಳು ಇದ್ದು ಐದು ಉಪಾದಾನ ಕಾರಣಗಳಿಂದ ರಚಿತವಾಗಿದ್ದ ಆ ನಗರಿಯು ಒಬ್ಬ ಹೆಂಗಸಿನ ಅಧಿಕಾರದಲ್ಲಿತ್ತು. ಮಹಾರಾಜನೇ, ಇಂದ್ರಿಯಗಳಿಗೆ ಸೇರಿದ ಐದು ವಿಷಯಗಳೇ ಅದರ ತೋಟಗಳು ಮತ್ತು ಒಂಬತ್ತು ಇಂದ್ರಿಯ ಬಿಲಗಳು ಅದರ ಒಂಬತ್ತು ದ್ವಾರಗಳಾಗಿದ್ದವು. ತೇಜಸ್ಸು, ಜಲ ಮತ್ತು ಅನ್ನ ಇವು ಮೂರು ಅದರ ಕೋಟೆಗಳಾಗಿದ್ದು, ಮನಸ್ಸು ಮತ್ತು ಐದು ಜ್ಞಾನೇಂದ್ರಿಯಗಳು ಸೇರಿ ಒಟ್ಟು ಆರು ಮಂದಿ ಆ ಅಲ್ಲಿಯ ಆರು ಮಂದಿ ವರ್ತಕರಾಗಿದ್ದರು. ಕ್ರಿಯಾಶಕ್ತಿ ರೂಪವಾದ ಕರ್ಮೇಂದ್ರಿಯಗಳು ಅದರ ಅಂಗಡಿಗಳು ಮತ್ತು ಪಂಚಮಹಾಭೂತಗಳೇ ಎಂದಿಗೂ ಕ್ಷೀಣಿಸದೇ ಇರುವ ಅದರ ಉಪಾದಾನ ಕಾರಣಗಳಾಗಿದ್ದವು. ಅದರ ಒಡತಿಯು ಯಾರು ಎಂದರೆ ಬುದ್ಧಿಶಕ್ತಿಯು. ಅದು ಎಂತಹ ವಿಚಿತ್ರವಾದ ನಗರಿ ಎಂದರೆ ಅದನ್ನು ಹೊಕ್ಕ ಮನುಷ್ಯನು ಜ್ಞಾನಶೂನ್ಯವಾಗಿ ತನ್ನ ಸ್ವರೂಪವನ್ನೇ ಮರೆತು ಬಿಡುತ್ತಾನೆ. ಪ್ರಭುವೇ, ಅಲ್ಲಿದ್ದ ವಯ್ಯಾರದ ಹೆಂಗಸಿನ ಹಿಡಿತಕ್ಕೆ ಸಿಕ್ಕಿಬಿದ್ದು ನೀನು ಆಕೆಯೊಡನೆ ರಮಿಸುತ್ತಾ ನಿನ್ನ ಸ್ವರೂಪವನ್ನೇ ಮರೆತು ಬಿಟ್ಟೆ. ಆಕೆಯ ಸಹವಾಸದಿಂದಲೇ ನಿನಗಾಗ ಇಂತಹ ದುರವಸ್ಥೆಯುಂಟಾಗಿದೆ. ಇಲ್ಲಿ ನೋಡು, ನನ್ನ ಮಾತನ್ನು ಕೇಳು. ವಾಸ್ತವವಾಗಿ ನೀನು ವಿದರ್ಭರಾಜನ ಪುತ್ರಿಯೂ ಅಲ್ಲ, ವೀರನಾದ ಈ ಮಲಯಧ್ವಜ ಮಹಾರಾಜನ ನಿನ್ನ ಪತಿಯೂ ಅಲ್ಲ. ನಿನ್ನನ್ನು ಒಂಬತ್ತು ಬಾಗಿಲುಗಳ ನಗರಿಯಲ್ಲಿ ಸೆರೆಹಿಡಿದು ಇಟ್ಟಿದ್ದ ಪುರಂಜನಿ ಎಂಬ ಹೆಂಗಸಿನ ಪತಿಯೂ ನೀನಲ್ಲ. ನೀನು ಕಳೆದ ಜನ್ಮದಲ್ಲಿ ನಿನ್ನನ್ನು ಪುರುಷನೆಂದು ತಿಳಿದುಕೊಂಡಿದ್ದೆ. ಈ ಜನ್ಮದಲ್ಲಿ ಸಾಧ್ವಿಯಾದ ಒಬ್ಬ ಸ್ತ್ರೀ ಎಂದು ಭಾವಿಸಿಕೊಂಡಿರುವೆ. ಇವೆಲ್ಲವೂ ನಾನೇ ಹಾಸಿದ ಮಾಯೆಯ ರಚನೆ. ವಾಸ್ತವವಾಗಿ ನೀನು ಪುರುಷನೂ ಅಲ್ಲ, ಸ್ತ್ರೀಯೂ ಅಲ್ಲ. ನಾವಿಬ್ಬರೂ ಹಂಸಗಳು. ಆ ನಮ್ಮ ವಾಸ್ತವಿಕ ಸ್ವರೂಪವನ್ನು ಅನುಭವಕ್ಕೆ ತಂದುಕೋ. ನಾನು ಏನಾಗಿದ್ದೆನೋ ನೀನು ಅದೇ ಆಗಿದ್ದೀಯೆ. ನೀನು ನನ್ನಿಂದ ಬೇರೆಯಲ್ಲ. ವಿಚಾರಪೂರ್ವಕವಾಗಿ ನೋಡು. ನೀನು ಯಾರೋ ನಾನು ಅವನೇ. ಜ್ಞಾನಿಗಳಾದವರು ನಮ್ಮಿಬ್ಬರಲ್ಲಿಯೂ ಯಾವ ಅಂತರವನ್ನು ಕಾಣುವುದಿಲ್ಲ. ಮನುಷ್ಯನು ತನ್ನ ಶರೀರದ ಪ್ರತಿಬಿಂಬವನ್ನು ಯಾವುದಾದರೂ ಕನ್ನಡಿಯಲ್ಲಿ ನೋಡಬಹುದು. ಅದನ್ನೇ ಯಾವನಾದರೂ ಮನುಷ್ಯನು ಮನುಷ್ಯನ ಕಣ್ಣಿನಲ್ಲೂ ಕಾಣಬಹುದು. ಈ ಎರಡರಲ್ಲೂ ತನ್ನನ್ನೇ ಬೇರೆ ಬೇರೆಯಾಗಿ ಎರಡು ರೂಪಗಳಲ್ಲಿ ಆತನು ನೋಡುತ್ತಾನೆ. ನಮ್ಮಿಬ್ಬರ ನಡುವೆ ಇರುವ ಭೇದವು ಹೀಗೆಯೇ. ಈ ರೀತಿಯಲ್ಲಿ ಹಂಸವು ಅಂದರೆ ಈಶ್ವರನು ಪರಮಾತ್ಮನು ಎಚ್ಚರ ನೀಡಿದಾಗ ಮಾನಸ ಸರೋವರದ ಮತ್ತೊಂದು ಹಂಸ ಆ ಜೀವಕ್ಕೆ, ಅಂದರೆ ಪುರಂಜನನು ನಂತರದಲ್ಲಿ ಮಾ ಆ ಪಾಂಡ್ಯರಾಜನನ್ನು ವಿವಾಹವಾದ ವೈದರ್ಭಿಯು ಎಂದುಕೊಂಡಿದ್ದ ಆ ಜೀವಕ್ಕೆ ಅರಿವುಂಟಾಗಿ ಅದು ಸ್ವಸ್ವರೂಪದಲ್ಲಿ ನೆಲೆಗೊಂಡಿತು. ಈ ರೀತಿಯಲ್ಲಿ ಹಂಸವು ಅಥವಾ ಈಶ್ವರನು ಎಚ್ಚರ ನೀಡಿದಾಗ ಮಾನಸ ಸರೋವರದ ಮತ್ತೊಂದು ಹಂಸ ಜೀವಕ್ಕೆ ಅರಿವುಂಟಾಗಿ ಅದು ಸ್ವಸ್ವರೂಪದಲ್ಲಿ ನೆಲೆಗೊಂಡಿತು, ನೆಮ್ಮದಿಯನ್ನು ಪಡೆಯಿತು. ತನ್ನ ಮಿತ್ರನ ಅಗಲುವಿಕೆಯಿಂದ ಮರೆತು ಹೋಗಿದ್ದ ಆತ್ಮವು ಮತ್ತೆ ನೆನಪಿಗೆ ಬಂದಿತು.
ಬರ್ಹಿಷ್ಮನ್ನೇತದಧ್ಯಾತ್ಮಂ ಪಾರೋಕ್ಷ್ಯೇಣ ಪ್ರದರ್ಶಿತಂ ಯತ್ಪರೋಕ್ಷ ಪ್ರಿಯೋ ದೇವೋ ಭಗವಾನ್ ವಿಶ್ವಭಾವನಃ. ಪ್ರಾಚೀನ ಬರ್ಹಿ ಮಹಾರಾಜನೇ, ಹೀಗೆ ನಾನು ನಿನಗೆ ಪರೋಕ್ಷ ರೂಪದಿಂದ ಆತ್ಮಜ್ಞಾನದ ದಿಗ್ದರ್ಶನವನ್ನು ಮಾಡಿಸಿಕೊಟ್ಟಿದ್ದೇನೆ. ನೇರವಾಗಿ ಹೇಳದೆ ಪರೋಕ್ಷ ರೂಪದಿಂದ ಏಕೆ ಬೋಧಿಸಿದಿರಿ ಎಂದರೆ, ಜಗತ್ತನ್ನು ರಚಿಸಿರುವ ಜಗದೀಶ್ವರನಿಗೆ ಪರೋಕ್ಷ ವರ್ಣನೆಯೇ ಹೆಚ್ಚು ಪ್ರಿಯವಾದುದು ಎಂದು ನಾರದರು ಪ್ರಾಚೀನ ಬರ್ಹಿ ಮಹಾರಾಜನಿಗೆ ಹೇಳಿದರು ಎಂಬಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಚತುರ್ಥ ಸ್ಕಂದದ ಇಪ್ಪತ್ತ ಎಂಟನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.